Kunabi brothers YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ಮೊರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರಮುಖ ಸಮಾಜ ವಿಜ್ಞಾನದ ಮಾದರಿ ಐವತ್ತು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ ನೋಡಿ, ಮೈಸೂರು ಜಿಲ್ಲೆಯಲ್ಲಿ ವಾಸಿಸುವ ಬುಡಕಟ್ಟು ಸಮುದಾಯ ಯಾವುದು? ಆಪ್ಷನ್ ಎ ಏರವರು, ಬಿ ಕೊರಗರು, ಸಿ ಸೋಲಿಗರು, ಡಿ ಬಾಟರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಲಿಗರು. ಮುಂದಿನ ಪ್ರಶ್ನೆ, ಬಡವರಿಗೆ ಉಚಿತ ನಿವೇಶನ ಮತ್ತು ಮನೆಗಳನ್ನು ಕಟ್ಟಲು ಸಾಲ ಹಾಗೂ ಅನುದಾನ ನೀಡುವ ಯೋಜನೆ ಯಾವುದು? ಆಪ್ಷನ್ ಎ ನಿರ್ಮಲ ಗ್ರಾಮ ಯೋಜನೆ, ಬಿ ಸರ್ವಶಿಕ್ಷಣ ಅಭಿಯಾನ, ಸಿ ಆಶ್ರಯ ಯೋಜನೆ, ಡಿ ಉಚಿತ ಯೋಜನೆ. ಇದಕ್ಕೆ ಸರಿಯಾದ ಉತ್ತರ ಆಶ್ರಯ ಯೋಜನೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಜನರು ಮನರಂಜನೆಗಾಗಿ ಮತ್ತು ದೈಹಿಕ ವ್ಯಾಯಾಮಕ್ಕಾಗಿ ಕಂಡುಕೊಂಡ ಚಟುವಟಿಕೆಗಳೇ dash. Option A cinema, B ಕ್ರೀಡೆಗಳು, ಸಿ ಸಂಗೀತ, ಡಿ ಹಾಸ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕ್ರೀಡೆಗಳು. ಮುಂದಿನ ಪ್ರಶ್ನೆ, ನಾಗಬನ ಕಂಡುಬರುವ ಜಿಲ್ಲೆ ಯಾವುದು? ಕೊಡಗು, ಮಂಡ್ಯ, ಮೈಸೂರು, ದಕ್ಷಿಣ ಕನ್ನಡ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ ಕನ್ನಡ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇವರನ್ನು ವೃಕ್ಷಮಾತೆ ಎಂದು ಕರೆಯುತ್ತಾರೆ. Option A Abbakka, B Thimmakka, C Sayabbe, D Attimabbe. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ ಇವರನ್ನು ವೃಕ್ಷಮಾತೆ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಮಳೆಯಾಧಾರಿತ ಕೃಷಿ ಭೂಮಿಯ ಬೇಸಾಯ. ಆಪ್ಷನ್ ಎ ನೀರಾವರಿ, ಬಿ ಖುಷ್ಕಿ, ಸಿ ಹನಿ ನೀರಾವರಿ, ಡಿ ತುಂತುರು ನೀರಾವರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಖುಷ್ಕಿ ಬೇಸಾಯ. ಅಂದರೆ ಮಳೆಯನ್ನು ಆಧರಿಸಿ ಭೂಮಿಯನ್ನು ಭೂಮಿಯನ್ನು ಆಧರಿಸುವಂಥದ್ದು ಇದು ಯಾವುದು? ಖುಷ್ಕಿ ಬೇಸಾಯ. ಹಾಗಾಗಿ ಮಳೆಯಾಧಾರಿತ ಕೃಷಿ ಭೂಮಿಯ ಭೂಮಿಯ ಬೇಸಾಯ ಯಾವುದು? ಖುಷ್ಕಿ ಬೇಸಾಯ. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಉತ್ತಮ ಗ್ರಾಮೀಣ ಪ್ರದೇಶದ ಲಕ್ಷಣಗಳಲ್ಲೊಂದಾಗಿದೆ. ಆಪ್ಷನ್ ಎ ಶುದ್ಧ ಕುಡಿಯುವ ನೀರು ಸರಬರಾಜು, ಶೌಚಾಲಯ ವ್ಯವಸ್ಥೆ ಹೊಂದಿರುವುದು, ಚರಂಡಿ ವ್ಯವಸ್ಥೆ ಇಲ್ಲದಿರುವುದು, ಸಿ ವಿದ್ಯುತ್ ಸೌಲಭ್ಯ ಇಲ್ಲದಿರುವಿಕೆ, ಡಿ ವಾಹನ ಸಂಚಾರಕ್ಕೆ ಸೂಕ್ತವಲ್ಲದ ಬೀದಿಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಗ್ತದೆ. ಯಾವುದು? ಶುದ್ಧ ಕುಡಿಯುವ ನೀರು ಮತ್ತು ಸರಬರಾಜು ಮತ್ತು ಶೌಚಾಲಯ ವ್ಯವಸ್ಥೆ ಹೊಂದಿರುವುದು. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಭೂಮಿಯ ಮೇಲ್ಮೈ ಒಟ್ಟು ವಿಸ್ತೀರ್ಣ. ಆಪ್ಷನ್ ಎ ಐದುನೂರ ಒಂದು ಮಿಲಿಯನ್ ಚದರ್ ಮೀಟರ್, ಬಿ ಐದುನೂರ ಆರು ಮಿಲಿಯನ್ ಚದರ್ ಮೀಟರ್, ಸಿ ಐದುನೂರ ಹತ್ತು ಮಿಲಿಯನ್ ಚದರ್ ಕಿಲೋಮೀಟರ್, ಡಿ ಐದುನೂರ ಒಂಬತ್ತು ಮಿಲಿಯನ್ ಚದರ್ ಕಿಲೋಮೀಟರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಐದುನೂರ ಹತ್ತು ಚದರ ಕಿಲೋಮೀಟರ್. ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನೂರು ಭೂಮಿಗಳನ್ನು ತುಂಬುವಷ್ಟು ದೊಡ್ಡ ದೊಡ್ಡದಾಗಿರುವ ಗ್ರಹ ಯಾವುದು? ಆಪ್ಷನ್ ಎ ಶನಿ, ಬಿ ಭೂಮಿ, ಸಿ ಗುರು, ಡಿ ಶುಕ್ರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಗುರು ಗ್ರಹ. ಇದನ್ನು ಸೌರಮಂಡಲದ ಅತಿ ದೊಡ್ಡ ಗ್ರಹ ಅಂತ ಕರೀತಾರೆ. ಜೀವಿಗಳು ವಾಸಿಸಲು ಯೋಗ್ಯವಾಗಿರುವಂಥ ಒಂದೇ ಒಂದು ಗ್ರಹ ಯಾವುದು? ಅದು ಭೂಮಿ ಗ್ರಹ. ಶುಕ್ರ ಗ್ರಹವನ್ನು ಮುಂಜಾನೆಯ ನಕ್ಷತ್ರ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಹ್ಯಾಲಿ ಧೂಮಕೇತು ಗೋಚರಿಸುವ ಅಂತರಾವಧಿ. ಆಪ್ಷನ್ ಎ ಎಪ್ಪತ್ತು ವರ್ಷ, ಬಿ ಎಪ್ಪತ್ತಾರು ವರ್ಷ, ಸಿ ಎಂಬತ್ತು ವರ್ಷ, ಡಿ ನೂರು ವರ್ಷ. ಇದಕ್ಕೆ ಸರಿಯಾದ ಉತ್ತರ ಹ್ಯಾಲಿ ಧೂಮಕೇತು ಪ್ರತಿ ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಯಾವುದು ತೃಣಧಾನ್ಯವಾಗಿದೆ? ಆಪ್ಷನ್ ಎ ಭತ್ತ, ಬಿ ಸಾವೆ, ಸಿ ಕಬ್ಬು, ಡಿ ಹತ್ತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಾವೆ ಅನ್ನುವಂಥದ್ದು ತೃಣ ಧಾನ್ಯವಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಅತಿ ಶೀತ ಗ್ರಹ ಯಾವುದು? ಆಪ್ಷನ್ ಎ ಬುಧ, ಬಿ ಭೂಮಿ, ಸಿ ಶುಕ್ರ, ಡಿ ನೆಪ್ಚೂನ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೆಪ್ಚೂನ್. ನೆಪ್ಚೂನ್ ಸರಿಯಾದ ಆಪ್ಷನ್ ಡಿ ಆಗುತ್ತೆ. ಆಪ್ಷನ್ ಡಿ ಸರಿಯಾದ ಉತ್ತರ ಅಂದರೆ ನೆಪ್ಚೂನ್, ಇದು ಅತಿ ಶೀತಗ್ರಹವಾಗಿದೆ. ಮುಂದಿನ ಪ್ರಶ್ನೆ, ಭೂಮಿಯ ಉಪಗ್ರಹ ಯಾವುದು? Option A Surya, B Chandra, C Titan, D Angaraka. ಸರಿಯಾದ ಉತ್ತರ ಆಪ್ಷನ್ ಬಿ ಚಂದ್ರ. ಇದು ಭೂಮಿಯ ನೈಸರ್ಗಿಕ ಉಪಗ್ರಹವಾಗಿದೆ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಪ್ರಶ್ನೆ, ನೈಸರ್ಗಿಕ ಉಪಗ್ರಹಗಳಲ್ಲಿ ಗಳಿಲ್ಲದ ಗ್ರಹಗಳು. ಆಪ್ಷನ್ ಎ ಭೂಮಿ ಮತ್ತು ಗುರು, ಬಿ ಗುರು ಮತ್ತು ಶನಿ, ಸಿ ಮಂಗಳ ಮತ್ತು ಗುರು, ಡಿ ಬುಧ ಮತ್ತು ಶುಕ್ರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬುಧ ಮತ್ತು ಶುಕ್ರ. ಇವುಗಳಿಗೆ ಯಾವುದೇ ನೈಸರ್ಗಿಕ ಉಪಗ್ರಹಗಳು ಇಲ್ಲ. ಮುಂದಿನ ಪ್ರಶ್ನೆ, ಯಮುನಾ ನದಿ ಉಗಮ ಸ್ಥಾನ. ಆಪ್ಷನ್ ಎ ನಂದಿ ಬೆಟ್ಟ, ಬಿ ಆಗುಂಬೆ, ಸಿ ಮಹಾಬಲೇಶ್ವರ ಘಟ್ಟ, ಸಿ ಹಿಮಾಲಯ ಪರ್ವತ. ಯಮುನಾ ನದಿಯು ಹಿಮಾಲಯ ಪರ್ವತಗಳಲ್ಲಿ ಹುಟ್ಟುತ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆ, ಭಾರತದ ಆಹಾರ ಕಣಜ ಯಾವುದು? ಆಪ್ಷನ್ ಎ ಉತ್ತರ ಮೈದಾನಗಳು, B Andhra Pradesh, C Maharashtra, D Deccan ಪ್ರಸ್ತ ಪ್ರಸ್ಥಭೂಮಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಮೈದಾನಗಳು. ಇವುಗಳನ್ನು ಭಾರತದ ಆಹಾರ ಕಣಜಗಳು ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ನದಿ ಪಶ್ಚಿಮಕ್ಕೆ ಹರಿಯುತ್ತದೆ? Option A Sharavati, B Pennar, C Kaveri, D Godavari. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಶರಾವತಿ. ಈ ನದಿಯು ಪಶ್ಚಿಮಕ್ಕೆ ಹರಿಯುತ್ತದೆ. ಮುಂದಿನ ಪ್ರಶ್ನೆ, ಋತುಮಾನಕ್ಕನುಗುಣವಾಗಿ ಬೇಸಿಗೆಯ ಪ್ರಾರಂಭದ ಅವಧಿ? Option A May, B December, C January, D March. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಾರ್ಚ್. ಮುಂದಿನ ಪ್ರಶ್ನೆ, ಭೂಮಧ್ಯ ರೇಖೆ ಅರವತ್ತೆಂಟು ಡಿಗ್ರಿ, ಜೀರೋ ಡಿಗ್ರಿ, ಇಪ್ಪತ್ತ್ಮೂರು ಎರಡು ನಾಲ್ಕು ಇಪ್ಪತ್ತ್ಮೂರು ಎರಡು ನಾಲ್ಕು ಡಿಗ್ರಿ, ಅರವತ್ತಾರೂವರೆ ಡಿಗ್ರಿ. ಇದಕ್ಕೆ ಸರಿಯಾದ ಉತ್ತರ ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೀರೋ ಡಿಗ್ರಿ. ಭೂಮಧ್ಯ ರೇಖೆ ಅಂದರೆ ಆಪ್ಷನ್ ಬಿ ಜೀರೋ ಡಿಗ್ರಿ. ಮುಂದಿನ ಪ್ರಶ್ನೆ, ಭಾರತದ ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರಿಗಳಿಂದ ಪ್ರತ್ಯೇಕಗೊಂಡ ದ್ವೀಪ ದೇಶ ಯಾವುದು? Option A Nepal, B Pakistan, C Tamil Nadu, D Sri Lanka. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಲಂಕಾ. ಮುಂದಿನ ಪ್ರಶ್ನೆ, ಸುತ್ತಲೂ ನೀರಿನಿಂದ ಆವರಿಸಿರುವ ಭೂಭಾಗ? ಆಪ್ಷನ್ ಎ ಪರ್ಯಾಯ ದ್ವೀಪ, ಸಿ ದ್ವೀ ಬಿ ದ್ವೀಪ, ಸಿ ಕಣಿವೆ, ಡಿ ತೀರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದ್ವೀಪ. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಅರಾವಳಿ ಪರ್ವತ ಶ್ರೇಣಿಗಳಲ್ಲಿ ಅತಿ ಎತ್ತರದ ಪರ್ವತ ಯಾವುದು? ಆಪ್ಷನ್ ಎ ನಂದಿ ಬೆಟ್ಟ, ಬಿ ಶಿವಗಂಗೆ ಬೆಟ್ಟ, ಸಿ ಗುರುಶಿಖರ, ಡಿ ಮುಳ್ಳಯ್ಯನಗಿರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಗುರುಶಿಖರ. ಇದು ಅರಾವಳಿ ಪರ್ವತ ಶ್ರೇಣಿಗಳಲ್ಲಿ ಅತಿ ಎತ್ತರವಾದ ಪರ್ವತವಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಭೂಮಿಯ ಮೇಲಿನ ಅತಿ ಎತ್ತರದ ಯುದ್ಧ ಭೂಮಿ ಯಾವುದು? Option A Shivalik, B Mount Everest, C Siachen, D Satpura ಪ್ರಾಂತ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಯಾಚಿನ್. ಮುಂದಿನ ಪ್ರಶ್ನೆ, ಲಿಂಗನಮಕ್ಕಿ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? Option A Kaveri, B Sharavati, C Tunga, D Ganga. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಶರಾವತಿ. ಶರಾವತಿ ನದಿಗೆ ಲಿಂಗನಮಕ್ಕಿ ಅಣೆಕಟ್ಟನ್ನು ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು. ಕರ್ನಾಟಕದ ಈ ಕೆಳಗಿನ ಯಾವ ಜಾನಪದ ನೃತ್ಯವು ಯಕ್ಷಗಾನ ಮತ್ತು ಬಯಲಾಟದ ಸಂಯೋಗವಾಗಿದೆ? ಆಪ್ಷನ್ ಎ ದೇವಿ ಮಹಾತ್ಮೆ, ಬಿ ಕೃಷ್ಣ ಪಾರಿಜಾತ, ಸಿ ಸಂಗ್ಯಾಬಾಳ್ಯ, ಡಿ ಭೀಮಾರ್ಜುನರ ಕಾಳಗ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣ ಪಾರಿಜಾತ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಬುದ್ಧನ ಶಿಷ್ಯ? Option A Ananda, B Rahula, C Apala, D Gargi. ಇದಕ್ಕೆ ಸರಿಯಾದ ಉತ್ತರ option A Ananda. Option A ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಈ ವಾಕ್ಯ ಹೊಂದಿರುವ ಘೋಷಣೆ ಚಿಕ್ಕ ಕುಟುಂಬವನ್ನು ಜನಪ್ರಿಯಗೊಳಿಸುವುದಾಗಿದೆ. ಆಪ್ಷನ್ ಎ ಜೈ ಜವಾನ್ ಜೈ ಕಿಸಾನ್, ಬಿ ಹೆಣ್ಣಿರಲಿ ಗಂಡಿರಲಿ ಮನೆಗೊಂದು ಮಗುವಿರಲಿ, ಸಿ ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು, ಡಿ ಮೈಮೇಲೆ ಹರಕು ಬಟ್ಟೆ ಇದ್ದರೂ ಕೈಯಲ್ಲಿ ಪುಸ್ತಕವಿರಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಯಾವುದು? ಹೆಣ್ಣಿರಲಿ ಗಂಡಿರಲಿ ಮನೆಗೊಂದು ಮಗುವಿರಲಿ, ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಅಮಾವಾಸ್ಯೆಯಿಂದ ಮತ್ತೊಂದು ಅಮಾವಾಸ್ಯೆಗಿನ ಅವಧಿ. ಅಮಾವಾಸ್ಯೆಯಿಂದ ಮತ್ತೊಂದು ಅಮಾವಾಸ್ಯೆವರೆಗಿನ ಅವಧಿ. ಆಪ್ಷನ್ ಎ ಶುಕ್ಲಪಕ್ಷ, ಬಿ ಕೃಷ್ಣ ಪಕ್ಷ, ಸಿ ಚಂದ್ರಮಾಸ, ಡಿ ಸೌರ ತಿಂಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಚಾಂದ್ರಮಾಸ. ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸೂರ್ಯ, ಭೂಮಿ ಮತ್ತು ಚಂದ್ರರು ಸರಳ ರೇಖೆಯಲ್ಲಿದ್ದಾಗ ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಬಂದಾಗ. ಆಪ್ಷನ್ ಎ ಚಂದ್ರಗ್ರಹಣ, ಬಿ ಸೂರ್ಯಗ್ರಹಣ, ಸಿ ಧೂಮಕೇತು ಕಾಣಿಸಿಕೊಳ್ಳುತ್ತದೆ, ಡಿ ಮಳೆ ಬರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಸೂರ್ಯಗ್ರಹಣ. ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯಗ್ರಹಣ. ಮುಂದಿನ ಪ್ರಶ್ನೆ, ಎಲ್ಲ ಗ್ರಹಗಳು ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತು ಹಾಕಿದರೆ ಈ ಗ್ರಹಗಳು ಮಾತ್ರ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತವೆ. ಆಪ್ಷನ್ ಎ ಗುರು ಮತ್ತು ಶುಕ್ರ, ಬಿ ಭೂಮಿ ಮತ್ತು ಮಂಗಳ, ಸಿ ಬುಧ ಮತ್ತು ಯುರೇನಸ್, ಡಿ ಶನಿ ಮತ್ತು ಮಂಗಳ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬುಧ ಮತ್ತು ಯುರೇನಸ್ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಪಂಜಾಬಿನ ಸಿಂಹ ಎಂದು ಜನಪ್ರಿಯರಾದವರು? Option A Lala Lajpat Rai, B Aurobindo Ghosh, C Balagangadhar Tilak, D Bipin Chandrapal. ಇದಕ್ಕೆ ಸರಿಯಾದ ಉತ್ತರ ಲಾಲಾ ಲಜಪತ್ ರಾಯ್. ಇವರನ್ನು ಪಂಜಾಬಿನ ಸಿಂಹ ಅಂತ ಕರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕ್ಷೇತ್ರ ಮತ್ತು ಜನಸಂಖ್ಯೆ ಎರಡರಲ್ಲೂ ಏಷ್ಯಾದ ಚಿಕ್ಕ ದೇಶ? Option A Iraq, B Thailand, C Cambodia, D Maldives. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಾಲ್ಡೀವ್ಸ್ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಜಗತ್ತಿನಲ್ಲಿ ಮೊದಲ ಹತ್ತಿ ಬೆಳೆದ ದೇಶ ಯಾವುದು? Option A China, B Bharat, C America, D Holland. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಇದು ಜಗತ್ತಿನಲ್ಲಿ ಮೊಟ್ಟ ಮೊದಲು ಹತ್ತಿ ಬೆಳೆದಂತಹ ದೇಶವಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ಗಂಡ ಹೆಂಡತಿ ತಮ್ಮ ಅವಿವಾಹಿತ ಮಕ್ಕಳೊಂದಿಗೆ ವಾಸಿಸುವ ಕುಟುಂಬ? ಆಪ್ಷನ್ ಎ ಅವಿಭಕ್ತ ಕುಟುಂಬ, ಬಿ ಚಿಕ್ಕ ಸಮುದಾಯ, ಸಿ ಮೂಲ ಕುಟುಂಬ, ಡಿ ಸಮಾಜ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂಲ ಕುಟುಂಬ. ಇದನ್ನು ವಿಭಕ್ತ ಕುಟುಂಬ ಅಂತಲೂ ಸಹ ಕರೀತಾರೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಮರುಸೇರ್ಪಡೆ ಮಾಡುವ ಕಾರ್ಯಕ್ರಮ? ಆಪ್ಷನ್ ಎ ಅನಕ್ಷರತೆ, ಬಿ ಚಿಣ್ಣರ ಅಂಗಳ, ಸಿ ಮಕ್ಕಳ ಹಕ್ಕುಗಳು, ಡಿ ಸರ್ವಶಿಕ್ಷಣ ಅಭಿಯಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚಿಣ್ಣರ ಅಂಗಳ. ಮುಂದಿನ ಪ್ರಶ್ನೆ, ವಿಜಯನಗರದ ಮೂಲ ಪುರುಷರು ಹರಿಹರ ಮತ್ತು ಬುಕ್ಕರಾಯ ಇವರ ಗುರುಗಳು? Option A Nagachandra, B Vishwamitra, C Harihara, D ವಿದ್ಯಾರಣ್ಯರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯಾರಣ್ಯರು ಸರಿಯಾದ ಉತ್ತರ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ನೋಟ್ಸ್ ತಮಗೆ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಜಾಯಿನ್ ಆಗೋದ್ರ ಮೂಲಕ ಈ ಒಂದು ಪಿ ಡಿ ಎಫನ್ನು ಸಹ ತಾವು ಡೌನ್ಲೋಡ್ ಮಾಡಿಕೊಳ್ಬೋದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಬಹುದಿನಗಳ ಹಿಂದೆ ಪರಶುರಾಮ ಕ್ಷೇತ್ರವೆನಿಸಿದ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಭಾಷೆ ಇದಾಗಿತ್ತು. Option A Kannada, B Tulu, C Marathi, D Telugu. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತುಳು. ತುಳು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ರಾಯಣ್ಣನ ಸಮಾಧಿಯ ಮೇಲೆ ಆಲಸ್ ಆಲದ ಸಸಿ ನೆಟ್ಟ ಅನುಯಾಯಿ ಯಾರು? Option A Kenchappa, B Neginala Venkanagouda, C Bichugutti Channabasappa, D Malappa. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಿಚ್ಚುಗತ್ತಿ ಚನ್ನಬಸಪ್ಪ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸಾವಿರ ಕಂಬಗಳ ಬಸದಿ ಇರುವುದು ಇಲ್ಲಿ? ಆಪ್ಷನ್ ಎ ಸಾರನಾಥದಲ್ಲಿ, ಬಿ ರಾಜಸ್ಥಾನದಲ್ಲಿ, ಸಿ ಕಾಶಿಯಲ್ಲಿ, ಡಿ ಮೂಡಬಿದಿರೆಯಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮೂಡಬಿದಿರೆಯಲ್ಲಿ. ಮುಂದಿನ ಪ್ರಶ್ನೆ, ನಿಜಾಮನು ಜಾರಿಗೆ ತಂದ ಕಾಲಾಗಪ್ತಿ ಎಂಬ ಕರಾಳ ನಿಯಮಗಳು? ಆಪ್ಷನ್ ಎ ಐವತ್ನಾಲ್ಕು, ಬಿ ಐವತ್ತ್ಮೂರು, ಸಿ ಐವತ್ತೆರಡು, ಡಿ ಹನ್ನೆರಡು. ಸರಿಯಾದ ಉತ್ತರ ಆಪ್ಷನ್ ಬಿ ಐವತ್ತ್ಮೂರು.
ನಿಜಾಮನು ಜಾರಿಗೆ ತಂದ ಕಾಲಗ ಕಾಲಾಗಪ್ತಿ ಎಂಬ ಕರಾಳ ನಿಯಮಗಳ ಸಂಖ್ಯೆ ಐವತ್ತ್ಮೂರು. ಮುಂದಿನ ಪ್ರಶ್ನೆ, ದೇಹವೇ ದೇಗುಲ ಎಂದು ಮಾನವರ ಒಳಿತಿಗೆ ಒಳಿತಿಗಾಗಿ ನುಡಿದವರು? ಆಪ್ಷನ್ ಎ ಮಧ್ವಾಚಾರ್ಯರು, ಬಿ ಬಸವೇಶ್ವರರು, ಸಿ ಶಂಕರಾಚಾರ್ಯರು, ಡಿ ಅಕ್ಕಮಹಾದೇವಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಸವೇಶ್ವರರು. ಪ್ರಸಿದ್ಧ ವಚನಕಾರರಾದಂತಹ ಬಸವೇಶ್ವರರು ದೇಹವೇ ದೇಗುಲ, ಎನ್ನ ಕಾಲೇ ಕಂಬ, ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳ್ತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಉತ್ತರದ ತುದಿ ಯಾವುದು? Option A Chamarajanagar, B Bidar, C Bengaluru, D Mysuru. ಸರಿಯಾದ ಉತ್ತರ ಆಪ್ಷನ್ ಬಿ ಬೀದರ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಮಾಗೋಡು ಜಲಪಾತ ಸೃಷ್ಟಿಸಿದ ನದಿ? Option A Aghanashini, B Ghataprabha, C Netravati, D Bedti. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಡ್ತಿ. ಮಾಗೋಡು ಜಲಪಾತ ಇದು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನಲ್ಲಿ ಕಂಡುಬರುತ್ತದೆ. ಇದು ಈ ಜಲಪಾತವನ್ನು ಬೆಡ್ತಿ ನದಿಯು ಸೃಷ್ಟಿ ಸೃಷ್ಟಿಸಿದೆ. ಮುಂದಿನ ಪ್ರಶ್ನೆ, ನಂಜನಗೂಡು ಈ ವಿಶಿಷ್ಟ ಬೆಳೆಯಿಂದ ಪ್ರಸಿದ್ಧವಾಗಿದೆ. ಆಪ್ಷನ್ ಎ ಮೆಣಸಿನಕಾಯಿ, ಬಿ ತೆಂಗಿನಕಾಯಿ, ಸಿ ವೀಳ್ಯದೆಲೆ, ಡಿ ರಸಬಾಳೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಸಬಾಳೆಯಿಂದ ಪ್ರಸಿದ್ಧವಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ರಾಜ್ಯದಲ್ಲಿಯೇ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ಜಿಲ್ಲೆ ಯಾವುದು? Option A Mandya, B Belagavi, C Bagalkot, D Ballari. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಗಾವಿ. ಬೆಳಗಾವಿ ಜಿಲ್ಲೆ ಜಿಲ್ಲೆಯಲ್ಲಿ ರಾಜ್ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವಂಥ ಜಿಲ್ಲೆ ಯಾವುದಂತ ಕೇಳಿದಾಗ ಬೆಳಗಾವಿ ಜಿಲ್ಲೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ರೈಲು ಮಾರ್ಗ ಹೊಂದದ ಜಿಲ್ಲೆ ಯಾವುದು? Option A Udupi, B Hassan, C Ballari, D Kodagu. ಸರಿಯಾದ ಉತ್ತರ ಆಪ್ಷನ್ ಡಿ ಕೊಡಗು. ಕೊಡಗುದಲ್ಲಿ ಯಾವುದೇ ರೈಲು ಮಾರ್ಗಗಳು ಇರುವುದಿಲ್ಲ, ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ನಲವತ್ತೇಳು, ಭಾರತದ ಸಿಲಿಕಾನ್ ಕಣಿವೆ ಎಂದು ಪ್ರಸಿದ್ಧವಾದುದು? Option A Mangaluru, B Mumbai, C Madras, D Bengaluru. Silicon city ಎಂದು ಬೆಂಗಳೂರನ್ನು ಸಿಲಿಕಾನ್ ಸಿಟಿ ಎಂದು ಕರೆಯುತ್ತಾರೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಆಗುಂಬೆಯಲ್ಲಿರುವ ವಿಶೇಷತೆ ಇದು? ಆಪ್ಷನ್ ಎ ಮರಗಳು, ಬಿ ದಾರಿ, ಸಿ ಸೂರ್ಯಾಸ್ತ, ಡಿ ಮೋಡಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ದಾರಿ.
ಮುಂದಿನ ಪ್ರಶ್ನೆ, ಪ್ರಾಕೃತಿಕ ನಕಾಶೆಯಲ್ಲಿ ಬೆಟ್ಟಗಳು ಮತ್ತು ಪರ್ವತಗಳಿಗಿಂತ ಕಡಿಮೆ ಎತ್ತರದ ಭಾಗಗಳನ್ನು ತಿಳಿ ತಿಳಿಸುವ ಸಂಕೇತ ಬಣ್ಣ. ಆಪ್ಷನ್ ಎ ನೀಲಿ, ಬಿ ಹಸಿರು, ಸಿ ಕಂದು, ಡಿ ಬಿಳುಪು ಅಥವಾ ನೇರಳೆ ಬಣ್ಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಾವುದು? ಕಂದು ಬಣ್ಣ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನಕ್ಷೆಯಲ್ಲಿ ರಾಷ್ಟ್ರೀಯ ರಾಜಧಾನಿ ಸೂಚಿಸುವ ಚಿಹ್ನೆ. ನೋಡಿ, ಇಲ್ಲಿ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. Option A, B, C, D ಅಂತ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. ಇದರೊಳಗೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ಮಕ್ಕಳೇ, ಇಲ್ಲಿವರೆಗೂ ಈ ತರಗತಿಯನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ತರಗತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.